ನಮಸ್ಕಾರ ವೀಕ್ಷಕರೇ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ ವೀಕ್ಷಕರೇ ಈ ಗಾಡಿ ಮಾರಾಟಕ್ಕಿದೆ ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾ ಹಾಗೆ ಈ ಗಾಡಿ ಓನರ್ ನಂಬರ್ ಬೇಕಾ ಹಾಗಿದ್ದರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ ನಿಮಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಬಗ್ಗೆ ದೊರೆಯುತ್ತದೆ ವೀಕ್ಷಕರ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ಯಾರೆಲ್ಲ ನೋಡ್ತಾ ಇದಾರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ಲೈಕನ್ ಆನ್ ಮಾಡಿಕೊಳ್ಳಿ ವೀಕ್ಷಕರ ಈ ಗಾಡಿ ಓನರ್ ನಂಬರ್ ವಿಡಿಯೋ ಕಾಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ ವಿಡಿಯೋ ಕಾಗಡೆ ನೋಡಿದ್ರೆ ನಿಮಗೆ ಕಾಣಿಸುತ್ತೆ ವೀಕ್ಷಕರ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದ್ರೆ ಆಡಿಯೋ ಪ್ಲೇ ಆಗುತ್ತೆ ಕೇಳೋಣ ಬನ್ನಿ ಸರ್ ನಮಸ್ಕಾರ ಅದು ಗಾಡಿ ಫೋಟೋ ಎಲ್ಲ ವಾಟ್ಸಾಪ್ ಮಾಡಲ್ಲ ಗಾಡಿ ಹೆಸರೇನು ಮಾಡಿದ್ರೆ ಯಾವ್ದು ಸರ್ ಸರ್ ಮಾಡಲ್ಲ ಎಷ್ಟು ಎರಡು ಸಾವಿರದ ಇಪ್ಪತ್ತು ಸರ್ ಸರ್ ಎಷ್ಟನೇ ಓನರ್ ಗಾಡಿ ಫಸ್ಟ್ ಓನರ್ ಸರ್ ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಒಂದು ಇಪ್ಪತ್ತೆಂಟು ಸರ್ ಸರ್ ಟೈರ್ ಎಲ್ಲ ಎಸ್ಪೈರ್ ಇದಾವೆಲ್ಲ ಸಿಕ್ಸ್ಟಿ ಸರ್ ಸರ್ ಕಂಡೀಷನ್ ಹೆಂಗಿದೆ ಗಾಡಿ ಗುಡ್ ಕಂಡೀಷನ್ ಇದೆ ಸರ್ ಓನರ್ ಕಮ್ ಡ್ರೈವರ್ ಯೂಸ್ ಮಾಡಿರೋದು ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಎಲ್ಲ ರನಿಂಗ್ ಇದಾವೆ ಲೋನ್ ಇದೆ ಗಾಡಿ ಮೇಲೆ ಲೋನ್ ಆರು ಲಕ್ಷ ಇದೆ ಸರ್ ಸರ್ ಕ್ಲಿಯರ್ ಮಾಡ್ತಾರೆ ಕಂಡಿ ಕೊಡ್ತಾರೆ ಕ್ಲಿಯರ್ ಮಾಡಿಸೇ ಕೊಡ್ತೀವಿ ಸರ್ ಸರ್ ಗಾಡಿ ಒರ್ಜಿನಲ್ ಪೇಟರ್ ಒರಿಜಿನಲ್ ಪೇಟ್ ಸರ್ ಸರ್ ಗಾಡಿಯಲ್ಲಿ ಎಲ್ಲ ಡೆಂಟ್ ಆಗಿರೋದು ಕ್ಯಾಚ್ ಇಲ್ಲ ಸರ್ ಏನಿಲ್ಲ ಸರ್ ಸರ್ ಎಲ್ಲಿ ಗಾಡಿ ಲೊಕೇಶನ್ ಸರ್ ಸರ್ ನೀವು ಓನರ್ ಡೀಲರ್ ಸರ್ ಮಾತಾಡೋದು ಓನರ್ ಸರ್ ಹೆಸರು ಗಾಡಿ ನೀವು ಮಾಡ್ಕೊಡ್ತಾರ ಟ್ರಾನ್ಸ್ಫರ್ ಗಾಡಿ ತಗೊಂಡ್ರೆ ಮಾಡ್ಸ್ಕೋಬೇಕಾ ತಗೊಂಡ್ರೆ ಮಾಡ್ಕೋ ಸರ್ ಏನು ಕೊಟ್ ಮಾಡ್ತೀರಾ ಗಾಡಿ ರೇಟು ಎಂಟು ಸರ್ ಹೆಚ್ಚು ಕಡಿಮೆ ಮಾಡಿಬಿಡ್ತೀವಿ ಎಂಟು ವರೆ ಕೊಟ್ಟರೆ ಲೋನ್ ಕ್ಲೋಸ್ ಮಾಡ್ತೀರಾ ಎಲ್ಲಾನು ಕ್ಲೋಸ್ ಮಾಡಿಬಿಡ್ತೀವಿ ಸರ್ ಸರ್ ಇನ್ನ ಫೈನಲ್ ಆಗಿ ಏನಾರು ಎಂಟು ಇಪ್ಪತ್ತ ತನಕ ಬಿಟ್ಕೊಡ್ತೀನಿ ಸಬ್ಮಿಟ್ ಮಾಡ್ತೀವಿ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನ ಕಡೆಯಿಂದ ಬಂದು ನಿಮ್ಮ ಗಾಡಿ ಯಾರನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ನಗ ಮಾಡ್ಕೊಳ್ರಿ ಸರಿ ಸರ್ ಓಕೆ ಓಕೆ ಥ್ಯಾಂಕ್ ಯು ಸರ್ ಸರ್ ಅದು ಫಸ್ಟ್ ಯೂಟ್ಯೂಬಲ್ಲಿ ಅಲ್ಲಿ ಬರುತ್ತೆ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ ಮಾಡ್ಕೊಂಡು ಐಕಾನ್ ಆನ್ ಮಾಡಿಕೊಳ್ಳ್ರಿ ವಿಡಿಯೋ ಅಪ್ಲೋಡ್ ನಮಸ್ಕಾರ ಕರ್ನಾಟಕ ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು ಸರ್ ನಮ್ ಗಾಡಿ ಮನೆ ಸೇಲಿದೆ ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು ಹಾಗೆ ಪ್ರಮೋಷನ್ ವೀಡಿಯೋ ಮಾಡಿಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ ಆ ರೀತಿ ಫೋನ್ ಮಾಡಿ ಕೇಳುವ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಟ್ ಒನ್ ಫೈವ್ ಟ್ರಿಬಲ್ ಜೀರೋ ಫೋರ್ ಟ್ರಿಬಲ್ ಒನ್ ಈ ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮ್ಗೆ ವಾಪಸ್ ಫೋನ್ ಮಾಡ್ಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ ಹಾಗೆ ನಮ್ಮ ಒಂದು ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಅಲ್ಲಿ ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ ಹೋಗಬೇಡಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವ್ ಆಗಿರ್ತೀರಾ ಎಚ್ಚರಿಕೆ ಇರತರ ವಿಡಿಯೋಸ್ಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ ಮಾಡ್ಕೊಳ್ಳಿ ಬೆಲ್ ಬೆಲ್ಲೈಕನ್ ಆನ್ ಮಾಡಿಕೊಳ್ಳಿ ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಗೆಲ್ಲ ಶೇರ್ ಮಾಡಿ ನಮಸ್ಕಾರ ಧನ್ಯವಾದಗಳು